ನೋಡಿ, ಇವರು ನನ್ನ ತಂದೆ ತಾಯಿ, ಇವರು ನನ್ನ ಅಕ್ಕ ತಂಗಿಯಂದಿರು, ಇದು ನನ್ನ ಅಣ್ಣ, ಅಣ್ಣನ ಸಂಸಾರ, ಇದು ನನ್ನ ತಮ್ಮ, ತಮ್ಮನ ಸಂಸಾರ, ಇದು ಒಬ್ಬನೇ ಮಗ. ಇದು ಟೋಟಲ್ ನಮ್ಮ ಕುಟುಂಬ. ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ನಿಮ್ಮ ಆಶೀರ್ವಾದದಿಂದ. ಇವತ್ತು ನನ್ನ ಕುಟುಂಬನ ನಿಮಗೆ ಕಿರುಪರಿಚಯ ಮಾಡಿಕೊಡ್ಬೇಕು ಅಂತ ಈ ವಿಡಿಯೋ ಮುಂದೆ ಬಂದಿದ್ದೀನಿ. ನನ್ನ ತಂದೆ ರಿಟೈರ್ಡ್ ಸ್ಕೂಲ್ ಮಾಸ್ಟರ್ ರಾಮಯ್ಯ, ನನ್ನ ತಾಯಿ ಹೆಸರು ವೆಂಕಟಲಕ್ಷ್ಮಮ್ಮ ಅಂತ. ನಾವು ಒಂದು ಹಳ್ಳಿಯವರು, ಬಡ ಕುಟುಂಬ ಜೀವನ ಮಾಡ್ತಾ ಇರುವಂಥವ್ರು ನಾವು. ನಾನು ಏಳನೇ ಮಗಳು ನನ್ನ ತಂದೆಗೆ. ಯಾಕೆ ನಾನು ಏಳನೇ ಮಗಳು ಅಂತ ನಿಮ್ಮ ಹತ್ರ ನಾನು ಹೇಳ್ತಾ ಇದ್ದೀನಿ ಅಂದರೆ, ನನ್ನ ತಂದೆಗೆ ನಾನು ಏಳನೇ ಮಗಳು. ನನ್ನ ತಂದೆಗೆ ಒಂಬತ್ತು ಜನ ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು ನನ್ನ ತಂದೆಗೆ. ನನ್ನ ಮುಂದೆ ಐದು ಜನ ಅಕ್ಕಂದಿರು, ನನ್ನ ಹಿಂದೆ ಮೂರು ಜನ ತಂಗಿದಿರು, ಒಬ್ಬಣ್ಣ ಒಬ್ಬ ತಮ್ಮ ನನಗೆ. ತಂದೆ ಸ್ಕೂಲ್ ಮಾಸ್ಟ್ರು ರಾಮಯ್ಯ ಅಂತ ಹೇಳಿದೆ, ರಿಟೈರ್ಡ್ ಸ್ಕೂಲ್ ಮಾಸ್ಟ್ರು. ಈಗ ಪ್ರೆಸೆಂಟ್ ಇಲ್ಲ ನನ್ನ ತಂದೆ, ನನ್ನ ತಾಯಿ. ಅವತ್ತಿನ ದಿನದಲ್ಲಿ ಒಂಬತ್ತು ಜನ ನನ್ನ ತಂದೆ ಸಾಕಬೇಕು ಅಂದರೆ ಭಾರಿ ಶ್ರಮಪಟ್ಟು ನಮ್ಮನ್ನು ಸಾಕಿದ್ದಾರೆ. ಅಣ್ಣ ತಮ್ಮನ್ನ ಸಾಕು ಸಾಕಬೇಕು, ಒಂಬತ್ತು ಜನ ಹೆಣ್ಮಕ್ಳನ್ನ ಸಾಕಬೇಕು, ಅವ್ರಿಗೆ ಮದುವೆ ಮಾಡಬೇಕು, ಅವ್ರು ದೊಡ್ಡವರಾದರೆ ಅವ್ರಿಗೆ ಶಾಸ್ತ್ರ ಸಂಬಂಧ ಅಂತ ಮಾಡಬೇಕು, ಅವ್ರಿಗೆ ಬಣತನಕ್ಕೆ ಕರ್ಕೊಂಬರ್ಬೇಕು. ಇಷ್ಟೇ ನನ್ನ ತಂದೆ ತಾಯಿ ಜೀವನ. ತುಂಬಾ ಕಷ್ಟದ ಜೀವನ. ಇವತ್ತು ದೇವರು ಎಲ್ಲ ಮಾಡಿಟ್ಬಿಟ್ಟು ಹೋದರು. ತಿನ್ನೋ ಟೈಮಲ್ಲಿ ನನ್ನ ತಂದೆ ತಾಯಿ ನಮ್ಮ ಕೈಗಿಲ್ಲ. ತುಂಬಾ ಕಷ್ಟಪಟ್ಟಿದ್ದಾರೆ ನನ್ನ ತಂದೆ ತಾಯಿ. ಒಂಬತ್ತು ಜನನ ಮದುವೆ ಮಾಡಬೇಕು ಅಂದರೆ ಇವತ್ತಿನ ಕಾಲದಲ್ಲಿ ಸುಮ್ಮನೆನಾ?
ಮದುವೆ ಮಾಡಿದ್ದಾರೆ. ದೇವ್ರು ಇಟ್ಟಂಗೆ ಎಲ್ಲರೂ ಅವರವರ ತಕ್ಕನಾಗಿ ಚೆನ್ನಾಗಿದ್ದಾರೆ. ಅಕ್ಕ ತಂಗಿಯಂದಿರು, ಅಣ್ಣ ತಮ್ಮಂದಿರು ಎಲ್ಲ ಏನೋ ದೇವ್ರು ಇಟ್ಟಂಗೆ ಅವ್ರು ನನ್ನ ತಂದೆ ತಾಯಿ ಆಶೀರ್ವಾದದಿಂದ ಎಲ್ಲ ಒಂದು ದಡ ಸೇರಿಸಿ ಆ ದೇವ್ರ ಪಾದಕ್ಕೆ ನನ್ನ ತಂದೆ ತಾಯಿ ಸೇರಿಕೊಂಡಿದ್ದಾರೆ ಇವತ್ತು. ನಮ್ಮ ಜೀವನ ಹೇಳ್ಕೋಬೇಕು ಅಂದರೆ ತುಂಬಾ ನೋವಾಗುತ್ತೆ. ಇವತ್ತು ನಾವು ಚೆನ್ನಾಗಿದ್ದೀವಿ, ಅವತ್ತು ನಮ್ಮ ತಂದೆ ನಮ್ಮ ತಾಯಿ ನಮ್ಮನ್ನು ಓದಿಸ್ಬೇಕು, ಮದುವೆ ಮಾಡಬೇಕು, ಬಾಣಂತನ ಮಾಡಬೇಕು, ದೊಡ್ಡೋಳಾದರೆ ಶಾಸ್ತ್ರ ಅಂತ ಮಾಡಬೇಕು. ಇಷ್ಟೇ ನನ್ನ ತಂದೆ ನನ್ನ ತಾಯಿ ಜೀವನ ಎಲ್ಲ ನಮಗೋಸ್ಕರನೇ ಮುಡುಪಾಗಿಟ್ಬಿಟ್ರು ನನ್ನ ತಂದೆ ತಾಯಿ. ರಾಮಯ್ಯ ಸ್ಕೂಲ್ ಮಾಸ್ಟ್ರು ರಾಮಯ್ಯನ ಮಕ್ಕಳು ಯಾವುದೇ ಒಂದು ರೀತಿ ಹೆಣ್ಮಕ್ಳು ತಪ್ಪು ದಾರಿ ಹಿಡಿಬಾರ್ದು ಅಂತ ಅವರು ಶ್ರಮ ಪಟ್ಟು ನಮ್ಮನ್ನು ಒಂದು ಒಳ್ಳೊಳ್ಳೆ ಸಂಬಂಧಕ್ಕೆ ಕೊಟ್ಟು ಮದುವೆ ಮಾಡಿದ್ದಾರೆ ನನ್ನ ತಂದೆ ತಾಯಿ. ಇವತ್ತು ಅವರಿಲ್ಲ. ಇವತ್ತೆಲ್ಲ ಹೆಣ್ಮಕ್ಳು ಚೆನ್ನಾಗಿ ಬದುಕ್ತಾ ಇದ್ದಾರೆ, ಅದನ್ನು ನೋಡೋಕೆ ನನ್ನ ತಂದೆ ತಾಯಿ ಇಲ್ಲ. ಸಾರಿ. ಅಪ್ಪ ಥ್ರೋಟ್ ಕ್ಯಾನ್ಸರ್ ಆಗಿ ಹೋಗ್ಬಿಟ್ರು. ಅಮ್ಮ ಹಾರ್ಟ್ ಪ್ರಾಬ್ಲಮ್ ಆಗಿ ಹೋದರು. ಅಮ್ಮ ಸತ್ತು ಈಗ ಎರಡು ಎರಡೂವರೆ ವರ್ಷ ಆಯಿತು. ತಂದೆ ಸತ್ತು ಒಂದು ಎಂಟೊಂಬತ್ತು ವರ್ಷ ಆಯಿತು ತಂದೆ. ಇವತ್ತು ಅವರಿಲ್ಲ. ಇವತ್ತು ನಾನು ನನ್ನ ಕಿರು ಪರಿಚಯ, ನನ್ನ ತಂದೆ ತಾಯಿ, ಅಣ್ಣ ತಮ್ಮಂದಿರು, ನನ್ನ ಅಕ್ಕ ತಂಗಿಯರನ್ನ ನಾನು ಇಂಟ್ರಡ್ಯೂಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಮ್ಮೆ ಪಡ್ತೀನಿ. ನಾನು ಏಳನೇ ಮಗಳು ಅಂದರೆ ನನ್ನ ಮುಂದೆ ಅಣ್ಣ ಅಕ್ಕಂದಿರು ನಮ್ಮನ್ನೆಲ್ಲ ಬೆಳೆಸಬೇಕು. ದೊಡ್ಡಕ್ಕ ನಮ್ಮನ್ನು ಸಾಕೋಕ್ಕೋಸ್ಕರ ಓದಲಿಲ್ಲ ಅಕ್ಕ ದೊಡ್ಡಕ್ಕ. ಎರಡನೇ ಅಕ್ಕ ಅವತ್ತಿನ ಕಾಲದಲ್ಲಿ ಅಂಗನವಾಡಿ ಟೀಚರು. ಮೂರನೇ ಅಕ್ಕ ಕೂಡ ಓದಲಿಲ್ಲ, ನಮ್ಮನ್ನು ಸಾಕಬೇಕು. ಅಣ್ಣ ಕೂಡ ಜಾಸ್ತಿ ಓದಲಿಲ್ಲ, ಎಸ್ ಎಲ್ ಸಿ ಪಾಸಾಯಿತು. ಅವರು ತುಂಬಾ ಕಷ್ಟಪಟ್ಟು ನಮ್ಮ ಅಪ್ಪನಿಗೆ ನಾನು ಹೆಗ್ಲಾಗಿರಬೇಕು ಅನ್ನೋ ಉದ್ದೇಶಕ್ಕೆ ನಮ್ಮಣ್ಣ ಎಸ್ ಎಲ್ ಸಿ ಪಾಸಾದ ತಕ್ಷಣ ಅಪ್ಪ ಅಮ್ಮನಿಗೆ ಯಾರಿಗೂ ಹೇಳಲಿಲ್ಲ, ಹೋಗಿ ಮಿಲ್ಟ್ರಿಗೆ ಸೇರಿಕೊಂಡ್ರು. ಇವತ್ತು ಎಲ್ಲರನ್ನೂ ಮದುವೆ ಮಾಡಿ ಒಂಬತ್ತು ಜನ ಹೆಣ್ಮಕ್ಳಿಗೂ ಅಪ್ಪ ಮದುವೆ ಮಾಡಿದ್ರು, ಅಣ್ಣ ಕೈ ಜೋಡಿಸಿದ್ರು.
ದೇವರಿಟ್ಟಂಗೆ ಅವರ ಆಶೀರ್ವಾದದಿಂದ ನಾವು ತುಂಬ ಚೆನ್ನಾಗಿದ್ದೀವಿ. ನಾನು ಒಂದು ಸೋಷಿಯಲ್ ಸರ್ವೀಸು ಚಾಮುಂಡೇಶ್ವರಿ ಮಹಿಳಾ ಸಮಾಜ ಅಂತ ನಾನು ಮಾಡಿದೆ. ಅದರಲ್ಲೂ ಹೆಸರು ತಗೊಂಡೆ. ಕಾರಣಾಂತರದಿಂದ ಅದನ್ನು ಸ್ಕಿಪ್ ಮಾಡಿದೆ. ಇವಾಗ ಏನಾದರೂ ಒಂದು ಸಾಧನೆ ಮಾಡಬೇಕು, ನಾನು ಒಂದು ಹೆಸರು ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಈ ಯೂಟ್ಯೂಬ್ ಚಾನಲ್ ನಾನು ಆರಿಸ್ಕೊಂಡಿದ್ದೀನಿ. ಯಾವುದೇ ಉದ್ದೇಶಪೂರ್ವಕವಾಗಿ ನಾನು ಈ ಚಾನಲಲ್ಲಿ ಬಂದಿಲ್ಲ. ನನ್ನ ಜೀವನನೂ ನಡಿಬೇಕು ಅನ್ನೋ ಉದ್ದೇಶಕ್ಕೆ ಮನೆಯಲ್ಲೇ ಇದ್ದೀನಿ. ನನ್ನ ಜೀವನನೂ ನಡಿಬೇಕಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಯೂಟ್ಯೂಬ್ ಚಾನಲ್ ಆರಿಸ್ಕೊಂಡಿದ್ದೀನಿ. ಅದರಲ್ಲಿ ನನ್ನ ಕೈಯಲ್ಲಾದಷ್ಟು ಮಟ್ಟಿಗೆ ನಾನು ಏನು ಯಾವ್ಯಾವ ರೀತಿ ಕಂಟೆಂಟ್ ಕೊಡ್ಬೋದು ಅದನ್ನು ಕೊಡ್ತಾ ನಿಮಗೆ ಮನೋರಂಜನೆ ಮಾಡೋದಕ್ಕೆ ಇಚ್ಛೆಪಡ್ತೀನಿ. ಏನಪ್ಪ ಈ ವಯಸ್ಸಲ್ಲಿ ಯೂಟ್ಯೂಬ್ ಚಾನಲ್ನಲ್ಲಿ ಇದನ್ನೆಲ್ಲ ಮಾಡಬೇಕಾ ಹೇಳ್ಬೇಕಾ ಅನ್ನೋದು ಕೆಲವು ಜನ ಬಾಯಲ್ಲಿ ಬರುತ್ತೆ. ದಯವಿಟ್ಟು ಯಾವುದೇ ಕೆಟ್ಟ ಉದ್ದೇಶವಾಗಿ ನಾನು ಯೂಟ್ಯೂಬ್ ಚಾನಲ್ಗೆ ಬಂದಿಲ್ಲ. ದಯವಿಟ್ಟು ಯಾರೇ ಈ ವಿಡಿಯೋ ನೋಡಿದ್ರು ದಯವಿಟ್ಟು ಎಲ್ಲರೂ ಬ್ಯಾಡ್ ಕಮೆಂಟ್ ಅಂತೂ ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗಬೇಡ್ರಿ. ಉದ್ದೇಶಪೂರ್ವಕವಾಗಿ ನಾನು ಯಾವುದೇ ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ಕೆಟ್ಟ ಉದ್ದೇಶವಾಗಿ ನಾನು ಬಂದಿಲ್ಲ. ಹಾಗಾಗಿ ದಯವಿಟ್ಟು ಯಾರು ತಪ್ಪಾಗಿ ತಿಳ್ಕೊಂಡು ಈ ವಯಸ್ಸಲ್ಲಿ ಮನೇಲಿರೋದು ಬಿಟ್ಬಿಟ್ಟು ಯೂಟ್ಯೂಬ್ ಚಾನಲ್ಗೆ ಬಂದು ಈ ಥರ ಎಲ್ಲ ಮಾತಾಡ್ತಾರಲ್ಲ ಅಂತ ಅಂದ್ಕೋಬೇಡಿ, ದಯವಿಟ್ಟು ತಿಳ್ಕೊಬೇಡಿ. ಹಾಗಾಗಿ ಇವತ್ತು ನನ್ನ ಒಂದು ನನ್ನ ಕುಟುಂಬನ ನಿಮಗೆ ಒಂದು ಪರಿಚಯ ಮಾಡಿ, ನಾವು ಎಷ್ಟು ಕಷ್ಟಪಟ್ಟು ಜೀವನನ ಮದುವೆ ಆದಮೇಲೆ ಏನೋ ಈಗ ತಕ್ಕ ಮಟ್ಟವಾಗಿ ಇದ್ದೀವಿ ಅನ್ಕೋಬಹುದು. ಮದುವೆಗಿನ ಮುಂಚೆ ನಮ್ಮ ತಂದೆ ತಾಯಿ ಸಾಕಿರೋ ಕಷ್ಟ ಇವತ್ತೂ ಯಾವ ಶತ್ರುಗೂ ಬೇಡ. ನನ್ನ ತಂದೆ ತಾಯಿ ಪಟ್ಟು ನಮ್ಮನ್ನು ಕಷ್ಟಪಟ್ಟು ಸಾಕಿ ನಮ್ಮನ್ನೆಲ್ಲ ಒಂದು ಒಳ್ಳೊಳ್ಳೆ ಮನೆಗೆ ಕೊಡಬೇಕು ಅಂತ ಏನೋ ಕೈಯಲ್ಲಾದ ಮಟ್ಟಕ್ಕೆ ಅವತ್ತಿನ ಕಾಲದಲ್ಲಿ ಸಂಬಂಧಿಕರುಗಳಿಗೆ ಕೊಟ್ಟು ಮದುವೆ ಮಾಡೋರೆ. ದೇವರು ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ ಎಲ್ಲ ಅಕ್ಕ ತಂಗಿಯಂದಿರು ಅಣ್ಣ ತಮ್ಮಂದಿರು ಊಟ ಬಟ್ಟೆಗೆ ದೇವರು ಚೆನ್ನಾಗಿಟ್ಟಿದ್ದಾನೆ. ಇನ್ನು ನಂದು ಜೀವನಕ್ಕೊಂದು ಆಧಾರ ಆಗಲಿ ಅಂತ ನಾನು ಬರ್ತಾಯಿದ್ದೀನಿ ಯೂಟ್ಯೂಬ್ ಚಾನಲ್ಗೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ. ದಯವಿಟ್ಟು ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ ಹೇಳ್ತಾ ಇವತ್ತಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.